Sri harkood ವಾಹಿನಿಗೆ ಸ್ವಾಗತ.
ಮಹಾಮಾನವತಾವಾದಿ ಧರ್ಮಗುರು ಬಸವಣ್ಣವರನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ಕಲ್ಯಾಣ ನಾಡಿನ ಪಾವನ ಭೂಮಿಯಾದ ಹಾರಕೂಡ ಸುಕ್ಷೇತ್ರದಲ್ಲಿ ಬಸವ ಕಲ್ಯಾಣ ಹಾಗೂ ಹುಲಸೂರು ತಾಲೂಕಿನ 63ನೇ ಶಿಕ್ಷಕರ ದಿನಾಚರಣೆಯ ಈ ಶುಭ ಸಂದರ್ಭದ ದಿವ್ಯ ಸನ್ನಿಧಾನ ವಹಿಸಿರ್ತಕ್ಕಂಥ ಪರಮಪೂಜ್ಯ ಷಡಸ್ಥಲ ಬ್ರಹ್ಮಿ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು ಸಂಸ್ಥಾನ ಹಿರೇಮಠ ಸುಕ್ಷೇತ್ರ ಹಾರಕೂಡ ಪೂಜ್ಯರ ಸನ್ನಿಧಾನದಲ್ಲಿ ಅನಂತ ಶರಣುಗಳನ್ನು ಹೇಳಿ, ಅದೇ ರೀತಿ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಜನಪ್ರಿಯ ಶಾಸಕರು, ಅತ್ಯಂತ ಸರಳ ಸಜ್ಜನಿಕೆಯ ಕ್ರಿಯಾಶೀಲ ವ್ಯಕ್ತಿಯಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಶರಣು ಸಲಗರ್ ಅವರಲ್ಲಿಯೂ ಹಾಗೂ ಈ ಸಮಾರಂಭದಲ್ಲಿ ಪಾಲ್ಗೊಂಡಿರುವ ನಮ್ಮ ಪ್ರಕಾಶ್ ಕುದುರೆ ಅವರಲ್ಲಿಯೂ ಹಾಗೂ ಶಾಂತಿಗೌಡ ಎಸ್ ಬಿರಾದವರಲ್ಲಿಯೂ, ಶಿವಾನಂದ ಮೇತ್ರೆಯವರಲ್ಲಿಯೂ, ಹಾಗೂ ರಮೇಶ್ ಶಿಲ್ಪಿ ಅವರಲ್ಲಿಯೂ, ವೈದ್ಯನಾಥ್ ಫುಲೆಯವರಲ್ಲಿಯೂ, ರಾಜು ಡಿ ಬಣಕಾರ್ ಅವರಲ್ಲಿಯೂ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಅಧಿಕಾರಿ ವರ್ಗದವರಲ್ಲಿಯೂ ಶಿಕ್ಷಕ ವೃಂದದವರಲ್ಲಿಯೂ ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಈಗಾಗಲೇ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಶರಣು ಸಲಗರ್ ಅವರು ತಮ್ಮ ಅಮೂಲ್ಯವಾದಂಥ ವಿಚಾರಗಳನ್ನು ವ್ಯಕ್ತಪಡಿಸಿದ್ದಾರೆ. ಇದಾದ ಮೇಲೆ ಪರಮ ಪೂಜ್ಯರಾದ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು ತಮ್ಮ ಅತ್ಯಂತ ಅಮೂಲ್ಯವಾದ ವಿಚಾರದೊಂದಿಗೆ ಶಿಕ್ಷಕರ ಬಗ್ಗೆ ಬಹಳ ಅಮೂಲ್ಯವಾದಂಥ ಮಾತುಗಳನ್ನು ಹೇಳಿದ್ದಾರೆ. ಇಲ್ಲಿ ಒಂದು ಮಾತು ನೀವೆಲ್ಲರೂ ನೆನಪಿಡಬೇಕು. ಇವತ್ತು ನಿಜವಾಗಿ ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶರಣು ಸಲಗರ್ ಅವರು ಒಂದು ಮಾತು ಹೇಳಿದ್ರೆ ಏನಂದ್ರೆ, 64ನೆಯ ಶಿಕ್ಷಕರ ದಿನಾಚರಣೆಯನ್ನು ಹುಲಸೂರದಲ್ಲಿ ಮಾಡ್ತೇವೆ ಅಂತ ಹೇಳಿದಾಗ ಬಹಳ ಸಂತೋಷ ಆಯಿತು. ಅದಕ್ಕಾಗಿ ಅವರಿಗೆ ಧನ್ಯವಾದ ಹೇಳಿ ಎಲ್ಲರೂ ಚಪ್ಪಾಳೆಯನ್ನು ತಟ್ಟಬೇಕಾಗಿ ವಿನಂತಿ. ಮತ್ತು ವಿಶೇಷವಾಗಿ ಇಲ್ಲಿ 63ನೇ ಶಿಕ್ಷಕರ ದಿನಾಚರಣೆ. ಈ 63 ಅಂದ್ರೆ ಏನಂದ್ರೆ ನಿಮಗೆಲ್ಲರಿಗೂ ಆಶ್ಚರ್ಯ ಆಗ್ತದ. ನಮ್ಮ ಹಾರಕೂಡ ಅಪ್ಪ ಅವ್ರು ಹೇಗದಾರಂದ್ರೆ ಈ 6 3 ಕೂಡಿಸಿದ್ರೆ ಎಷ್ಟಾಗತ್ತೆ?
9 ಆಗ್ತದ. 9 ಅಂದ್ರೆ ಹಾರಕೂಡ ಪೌರ್ ಅಂದ್ರೆ 9 ಅಂಕಿ ಇದ್ದಂಗೆ ನೋಡಿ. ಅದು 9 ಅಂಕಿ ಹೇಗಂದ್ರೆ ನೀವು ಎಲ್ಲದರಲ್ಲಿ ಕೂಡಿಸ್ರಿ, 9 1 9, 9 2 ಎಷ್ಟು ರೀ? 18, ಹೌದಲ್ರಿ? 8 1 ಕೂಡಿದ್ರೆ ಎಷ್ಟಾಗತ್ತೆ ಸರ್? 9. 9 3 ಎಷ್ಟು? 27. 7 2 ಕೂಡಿದ್ರೆ ಎಷ್ಟಾಗತ್ತೆ? 9. 24 ಎಷ್ಟು? ಪ್ರತಿಯೊಂದು ನೀವು ಅಂಕಿ ಕೂಡಿಸ್ಕೊತ ಹೋಗ್ರಿ. ಇವತ್ತು ಎಷ್ಟು ಏನು ಕೂಡಿಸಿದ್ರು 9 9 9 ಆಗ್ತದಲ್ಲ. ಈ ಸಮಾಜದಲ್ಲಿ 9 ಅಂಕಿ ಹಾಗೆ ಇಡೀ ಸಮಾಜದಲ್ಲಿ ಎಲ್ಲರನ್ನ ಜೊತೆಯಲ್ಲಿ ಕೂಡಿ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಪೀಠಾಧಿಪತಿಗಳು ಯಾರು ಅಂದ್ರೆ ನಮ್ಮ ಹಾರಕೂಡನ ಚನ್ನವೀರ ಮಹಾಸ್ವಾಮೀಜಿಯವರು ಇವತ್ತು. ಅದಕ್ಕಾಗಿ ನಾನು ಹಾರಕೂಡ ಶ್ರೀಗಳವರಿಗೆ ಅತ್ಯಂತ ಪ್ರೀತಿಯಿಂದ ಮತ್ತು ಭಕ್ತಿಯಿಂದ ಕಾಣುತ್ತಿದ್ದೇನೆ. ಇವತ್ತು ಶಿಕ್ಷಕರ ದಿನಾಚರಣೆ ಅಂದಾಗ ನಮ್ಮ ದೇಶದಲ್ಲಿ ಅತ್ಯಂತ ಶ್ರೇಷ್ಠ ಶಿಕ್ಷಣ ಪ್ರೇಮಿಯಾಗಿರ್ತಕ್ಕಂಥ ಶಿಕ್ಷಕನಾಗಿರ್ತಕ್ಕಂಥ ರಾಧಾಕೃಷ್ಣನವರ 63ನೇ ಶಿಕ್ಷಕ ದಿನಾಚರಣೆ. ಶಿಕ್ಷಕರಂದ್ರೆ ಯಾಕಂದ್ರೆ ಬೇರೆ ಯಾವ ದೇಶದಲ್ಲಿ ಕೂಡ ಶಿಕ್ಷಕರಿಗೆ ನಮಸ್ಕಾರ ಮಾಡಂಗಿಲ್ಲ. ಭಾರತ ದೇಶದಲ್ಲಿ ಶಿಕ್ಷಕರಿಗೆ ನಮಸ್ಕಾರ ಮಾಡ್ತಿದ್ದಾರೆ, ತಂದೆಗೆ ನಮಸ್ಕಾರ ಮಾಡ್ತಿದ್ದಾರೆ, ತಾಯಿಗೆ ನಮಸ್ಕಾರ ಮಾಡ್ತಿದ್ದಾರೆ, ಆಮೇಲೆ ಗುರು ಹಿರಿಯರಿಗೆ ನಮಸ್ಕಾರ ಮಾಡ್ತಿದ್ದಾರೆ, ಮನೆಯಲ್ಲಿರ್ತಕ್ಕಂಥ ಹೆಣ್ಮಗಳು ಗಂಡನಿಗೆ ನಮಸ್ಕಾರ ಮಾಡ್ತಿದ್ದಾಳೆ. ಆದರೆ ಎಲ್ಲರಿಗೂ ಗೌರವ ಕೊಡತಕ್ಕಂಥ ಒಂದು ದೇಶ ಜಗತ್ತಿನಲ್ಲಿ ಯಾವುದಂದ್ರೆ ಅದು ಭಾರತ ದೇಶದ. ಅದರಲ್ಲಿ ವಿಶೇಷವಾಗಿ ಶಿಕ್ಷಕರು, ಈಗಾಗಲೇ ಪರಮ ಪೂಜ್ಯ ಶ್ರೀಗಳವರು ಹೇಳಿದಾಗೆ ಶಿಕ್ಷಕರಂದ್ರೆ ಸಾಕ್ಷಾತ್ ದೇವರಿದ್ದಾಗ ನೀವೆಲ್ಲ ವಿದ್ಯಾರ್ಥಿಗಳ ಮನಸ್ಸನ್ನು ಪರಿವರ್ತನೆ ಮಾಡಿ ವಿದ್ಯಾರ್ಥಿಗಳಿಗೆ ಕೇಳಿದಾಗ ಅತ್ಯಂತ ಉತ್ತಮವಾಗಿರ್ತಕ್ಕಂಥ ಸಂಸ್ಕಾರವನ್ನು ಕೊಟ್ಟು ಅವರಿಗೆ ಒಳ್ಳೆಯ ಬುದ್ಧಿಯನ್ನು ಹೇಳಿ ಅವರ ಜೀವನದಲ್ಲಿ ಅತ್ಯಂತ ಉನ್ನತವಾಗಿರ್ತಕ್ಕಂಥ ಸ್ಥಾನಕ್ಕೆ ಹಚ್ತಕ್ಕಂಥ ವ್ಯಕ್ತಿ ಯಾರಂದ್ರೆ ಇವತ್ತು ನೀವು ಶಿಕ್ಷಕರು. ನಮಗೆ ಪಾಠವನ್ನು ಹೇಳಿದವರು ಶಿಕ್ಷಕರು. ನಾವೇನು ವೇದಿಕೆಯ ಮೇಲೆ ಕೂತು ಇಲ್ಲೆಲ್ಲರೂ ನಾವು ಮಾತಾಡ್ತೀವಲ್ಲ, ಈ ಮಾತಾಡ್ತಕ್ಕಂಥ ಅಧಿಕಾರಿಗಳಿಗೆ ಆಗಲಿ ನಮಗಾಗಲಿ ಪಾಠವನ್ನು ಹೇಳಿದವರು ಯಾರು? ನೀವು ಶಿಕ್ಷಕರು. ಅದಕ್ಕಾಗಿ ಶಿಕ್ಷಕರಂದ್ರೆ ಸಾಮಾನ್ಯವಾಗಿರ್ತಕ್ಕಂಥ ವ್ಯಕ್ತಿ ಅಲ್ಲ. ಇವತ್ತು ನಿಜವಾಗಿ ನನಗೆ ಬಹಳ ಸಂತೋಷ ಆಗ್ತದೆ. ನಾನು ಹೆಚ್ಚಿಗೆ, ಯಾಕಂದ್ರೆ ಹೆಚ್ಚಿಗೆ ಹೇಳಲಾರ್ದೆ ನಮ್ಮ ಹಾರಕೂಡ ಶ್ರೀಗಳವರು ಈಗಾಗಲೇ ಹೇಳಿದ್ದಾರೆ. ಶಿಕ್ಷಕರಲ್ಲಿ ಒಂದೇ ಒಂದು ಮಾತು ಹೇಳಿದಾಗ ನೀವೆಲ್ಲರೂ ಏನು ಮಾಡ್ಬೇಕಂದ್ರೆ ಅತ್ಯಂತ ಮಕ್ಕಳನ್ನು ಪ್ರೀತಿಯಿಂದ ಕಾಣಬೇಕು, ಪ್ರೇಮದಿಂದ ಕಾಣಬೇಕು. ಮೇಲಿನ ಮೇಲೆ ಪೇಪರದಲ್ಲಿ ಟಿವಿಯಲ್ಲಿ ನಾನು ನೋಡ್ತಿದ್ದೇನೆ, ಎಷ್ಟೋ ಮಂದಿ ಶಿಕ್ಷಕರು ಏನು ಮಾಡ್ತಾರೆ ಅಂದ್ರೆ ಮಕ್ಕಳ ಮೇಲೆ ಬಲಾತ್ಕಾರ ಮಾಡ್ತಿದ್ದಾರೆ. ಇವತ್ತು ಮಕ್ಕಳ ಮೇಲೆ ಏನು ಮಾಡ್ತಾರೆ ಅಂದ್ರೆ ಅನ್ಯಾಯ ಮಾಡ್ತಿದ್ದಾರೆ. ದಯಮಾಡಿ ನಮ್ಮ ಭಾರತ ದೇಶದಲ್ಲಿ ಮಾತ್ರ ಅದು ನಡಿಬಾರ್ದು. ನಮ್ಮ ಭಾರತ ದೇಶದಲ್ಲಿ ಯಾಕೆ ನಡಿಬಾರ್ದು ಅಂದ್ರೆ ಇದು ಶಾಂತಿಯುತವಾಗಿರುತ್ತ ದೇಶ, ಋಷಿ ಮುನಿಗಳ ದೇಶ ಇದು, ಅತ್ಯಂತ ಸಾಧು ಸಂತರ ದೇಶ. ಈ ದೇಶದಲ್ಲಿ ಈ ರೀತಿ ನಡೆದ್ರೆ ಏನಾಗ್ತದ್ರೆ ಅದು ಶಿಕ್ಷಕರಿಗೆ ಕಳಂಕ ಬರ್ತದ. ಆಮೇಲೆ ಶಿಕ್ಷಕರಂದ್ರೆ ನೀವು ಅಷ್ಟೇ ಅಲ್ಲ, ಇವರು ಮಠಾಧೀಶರು ಆಗ್ತಿದ್ದಾರೆ, ಎಲ್ಲರೂ ಆಗ್ತಿದ್ದಾರೆ. ಅದಕ್ಕಾಗಿ ನೀವೆಲ್ಲರೂ ಏನ್ ಮಾಡ್ಬೇಕಂದ್ರೆ ಅತ್ಯಂತ ಉನ್ನತವಾಗಿರ್ತಕ್ಕಂಥ ನಮ್ಮ DD pi ಹೇಳಿದ ಹಾಗೆ ಗುರು ಅಂದ್ರೆ ಗುರುಣ ಆಗಿರ್ಬೇಕು ಹೊರತಾಗಿ ಲಘು ಆಗಬಾರ್ದು ಅಂತ ಹೇಳಿದ್ದಾನೆ. ಆ ನಿಟ್ಟಿನಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿರ್ತಕ್ಕಂಥ ಗುರುಗಳು ಹೇಗಿದ್ದಾರೆ ಅಂದ್ರೆ ನಿಜವಾಗಿ ನೀವು ಗುರುವಾಗಿದ್ದೀರಿ. ಅತ್ಯಂತ ನಿಮ್ಮ ಜೀವನ ಏನು ಕೇಳಿದಾಗ ಪವಿತ್ರತೆ ಮತ್ತು ಮೌಲ್ಯತೆಯಿಂದ ಕೂಡಿರ್ತಕ್ಕಂಥ ಜೀವನ ಯಾವುದಾದಿದ್ರೆ ನಮ್ಮ ಬಸವ ತಾಲೂಕಿನ ಶಿಕ್ಷಕರು ನೀವೆಲ್ಲರೂ ಇದ್ದೀರಿ ಅಂತ ಹೇಳಿ ಈ ಸಮಾರಂಭದಲ್ಲಿ ಹೇಳಿ ಬಹಳ ಸಂತೋಷ ಆಗ್ತದ, ಬಹಳ ಖುಷಿ ಆಗ್ತದ. ಹಾರಕೂಡ ಅಂದ್ರೆ ಇದೊಂದು ಅದ್ಭುತವಾದಂಥ ಪವಿತ್ರ ಕ್ಷೇತ್ರ. ನಾವು ಕೈಲಾಸ ನೋಡಿಲ್ಲ, 12ನೇ ಶತಮಾನದ ಕಲ್ಯಾಣ ನೋಡಿಲ್ಲ. ಕೈಲಾಸ ಮತ್ತು ಕಲ್ಯಾಣ ಎಲ್ಲಿ ನೋಡ್ತೀವಿ ಅಂದ್ರೆ ನಮ್ಮ ಹಾರಕೂಡ ಸುಕ್ಷೇತ್ರದಲ್ಲಿ ಕಲ್ಯಾಣ ಮತ್ತು ಕೈಲಾಸವನ್ನು ನೋಡ್ತಿದ್ದೇವೆ. ಇಲ್ಲಿ ತ್ರಿವೇಣಿ ಸಂಗಮದ ಎಲ್ಲ ಸಂಗಮದ. ಅದಕ್ಕಾಗಿ ಹಾರಕೂಡಪ್ಪರಂದ್ರೆ ಅವ್ರು ಎಲ್ಲಿ ಕರೆದ್ರು ನಾವು ಹೋಗ್ತೀವಿ. ಮತ್ತು ಅಪ್ಪವ್ರು ಹೇಳ್ತಾರೆ, ಎಲ್ಲಾರು ಹೋದಾಗ ನಾನು ಅವರಿಗೆ ಆಮಂತ್ರಣ ಬಂದ ಕೂಡ ದೂರವಾಣಿ ಮುಖಾಂತರ ಮಾತಾಡ್ತಿದ್ದೇನೆ. ದೂರವಾಣಿ ಮುಖಾಂತರ ಮಾತಾಡಿದ್ರು ನನ್ನ ಕಾರ್ಯಕ್ರಮ ಯಾವುದೇ ಅಲ್ಲಿ ಬಂದು ಹಾಜರಾಗ್ತಾರೆ. ಅವಾಗ ಅವ್ರು ಕೇಳಿದೆವು, ಅಪ್ಪರೇ ನೀವು ಎಷ್ಟು ಸರಳದಿರಿ, ದೂರವಾಣಿ ಮುಖಾಂತರ ನೀವು ಕರೆದ್ರೆ ಬರ್ತೀರಂದಾಗ ಅವ್ರು ಹೇಳಿದ್ರು, ನೀವು ಹಿರಿಯರು, ನೀವು ವಿರಕ್ತರು, ನಿರಂಜನರು, ಪೇಪರ್ ನಿರಂಜನ ಮೂರ್ತಿಗಳು. ಪೇಪರ್ದಲ್ಲಿ ನೋಡ್ಬೇಕಾದ್ರೆ ನನ್ನ ಹೆಸರು ಮೇಲೆ ಹಾಕ್ಯಾರ. ಇವತ್ತು ನಾನು ಅಂದೆ, ನನ್ನ ಹೆಸರು ಯಾಕೆ ಮೇಲೆ ಹಾಕ್ಯಾರಿ, ನಿಮ್ಮ ಕಾರ್ಯಕ್ರಮ ಇರ್ತದೆ, ನಿಮ್ಮ ಹೆಸರು ಮೇಲೆ ಹಾಕ್ಬೇಕಂದಾಗ, ಇಲ್ಲ ನೀವು ನಿರಂಜನ ಮೂರ್ತಿಗಳು, ಬಸವಣ್ಣ ಸೇವೆ ಮಾಡ್ತೀರ ಅಂದಮೇಲೆ ನಿಮ್ಮ ಹೆಸರನ್ನೇ ಮೇಲೆ ಹಾಕ್ಬೇಕಂತ ಹೇಳಿದ್ರು. ಅಂದ್ರೆ ಇಷ್ಟು ಸರಳ ಸಜ್ಜನಿಕೆಯ ಪೀಠಾಧಿಪತಿಗಳು ಯಾರಾದ್ರೂ ಸಿಗ್ಬೇಕಾದ್ರೆ ನಮ್ಮ ಹಾರಕೂಡ ಶ್ರೀಗಳವರಿದ್ದಾರೆ. ಹಾರಕೂಡ ಶ್ರೀಗಳವರಂದ್ರೆ ನಾನು ಯಾವ ಜಗದ್ಗುರು ಇರಲಿ, ಯಾರೇ ಇರಲಿ, ಎಲ್ಲರಿಗಿಂತಲೂ ದೊಡ್ಡವರು ಯಾರಂದ್ರೆ ನಮ್ಮ ಹಾರಕೂಡ ಶ್ರೀಗಳಂತೇಳಿ ನಾನು ತಿಳ್ಕೊಂಡಿದ್ದೇನೆ. ಅದಕ್ಕಾಗಿ ಬಹಳ ಸಂತೋಷ ಆಗ್ತದೆ. ನೀವು ಶಿಕ್ಷಕರು, ನಿಮ್ಮ ಇಲ್ಲಿ ಶಿಕ್ಷಕರು ನೀವೆಲ್ಲ ಬಂದಿರಿ, ಬಹಳ ಖುಷಿ ಆಗ್ತದೆ. ಯಾಕಂದ್ರೆ ನೀವು ಮಕ್ಕಳಿಗೆ ಒಳ್ಳೆ ಪಾಠ, ಒಳ್ಳೆ ಏನು ಮೈಸೂರು ಭಾಗದಲ್ಲಿ ಆ ಶಿಕ್ಷಣ ಇದು ಶಿಕ್ಷಕರ ಇದು ಬರ್ತದಲ್ಲ, ಪಾಸ್ ಆದಂಥ ಒಂದು ರಿಸಲ್ಟ್ ಬರ್ತದಲ್ಲ, ಆ ರಿಸಲ್ಟ್ ನೀವು ಏನು ಮಾಡ್ಬೇಕಂದ್ರೆ ನಮ್ಮ ಬೀದರ್ ಜಿಲ್ಲೆಯಲ್ಲಿ ತೆಗಿಬೇಕು, ನಮ್ಮ ಮಕ್ಕಳಿಗೆ ತೆಗೆಸ್ಬೇಕು. ಯಾಕಂದ್ರೆ ಅತ್ಯಂತ ಉತ್ತಮವಾಗಿರ್ತಕ್ಕಂಥ ರಿಸಲ್ಟ್ ನೀವೆಲ್ಲ ಕೊಡಬೇಕಂತೇಳಿ ಹಾರೈಸಿ ಈ ಕಾರ್ಯಕ್ರಮ ಕರೆಸಿರ್ತಕ್ಕಂಥ ನಮ್ಮ ತಾಲೂಕಾ ಶಿಕ್ಷಣ ಅಧಿಕಾರಿಗಳಿಗೂ ಮತ್ತು ಸರ್ವ ಎಲ್ಲ ಅಧಿಕಾರಿಗಳಿಗೂ, ನಮ್ಮ ಸಿದ್ಧವೀರಯ್ಯ ರುದ್ರನವರು, ಸಿದ್ಧವೀರಯ್ಯ ಭಾಳ ಚೆನ್ನಾಗಿ ಶಿಕ್ಷಣ ಅಧಿಕಾರಿಗಳಿದ್ದಾರೆ, ಅವರು ಭಾಳ ಸೇವೆ ಮಾಡ್ತಾರೆ. ನಮ್ಮ ಹುಣಸೂರಿಗೆ ಬಂದಾಗ ಎಲ್ಲೇ ಬರಲಿ ಮಠ ಬಂದು ನಮಸ್ಕಾರ ಮಾಡಿ ಹೋಗ್ತಾರೆ. ಇಷ್ಟು ಸರಳ ವ್ಯಕ್ತಿ ನಮ್ಮ ಸಿದ್ಧವೀರಯ್ಯನವರು. ನಮ್ಮ ತಹಶೀಲ್ದಾರ್ ಇದ್ದಾರೆ, ಆಮೇಲೆ ನಮ್ಮ ಬಸವಕಲ್ಯಾಣ ತಹಶೀಲ್ದಾರರು, ಹುಲಸೂರು ತಹಶೀಲ್ದಾರರು, ಕುದುರೆಯವರು, ನಮ್ಮ ಅಸಿಸ್ಟೆಂಟ್ ಕಮಿಷನರ್ ಅವರಾಗಲಿ ಎಲ್ಲರೂ ಒಳ್ಳೆಯ ಸೇವೆಯನ್ನು ಮಾಡ್ತಾರೆ. ಇದಕ್ಕೆ ನಮ್ಮ ಶಾಸಕರಾಗಿರ್ತಕ್ಕಂಥ ಶರಣು ಸಲಗರ್ ಅವ್ರು ಏನು ಕೇಳಿದಾಗ ಪ್ರೇರಣೆ ಎಲ್ಲರಿಗೂ ಏನು ಕೇಳಿದಾಗ ಭಾಳ ನಮ್ಮ ಶಾಸಕರಂದ್ರೆ ಕುಸ್ತಿ ಪೈಲ್ವಾನ್ ಇದ್ದಂಗೆ ಅದಾರ ಅವರು. ಅವ್ರು ಮೊದಲೇ ಹೇಳಿದ್ರು ನಾವು ಕುಸ್ತಿ ಆಡ್ತಿದ್ದೆ ಅಂತ ಹೇಳಿ, ನಾವು ಇಲ್ಲಿ ಬಂದು ಕುಸ್ತಿನೂ ಆಡ್ತಿದ್ರು. ಆದ್ರೆ ಭಾಳ ಒಳ್ಳೆಯ ವ್ಯಕ್ತಿ, ಯಾಕಂದ್ರೆ ಒಳ್ಳೆಯ ಕ್ರಿಯಾಶೀಲ MLA. ಇವತ್ತು ನಿಜವಾಗಿ ಎಲ್ಲ ಮಠಾಧೀಶರಲ್ಲಿ ಯಾರೇ ಇರಲಿ ಎಲ್ಲರಿಗೂ ಹೋಗಿ ವಿನಂತಿಯಿಂದ ಭಕ್ತಿಯಿಂದ ನಮಸ್ಕಾರ ಮಾಡಿ ಆಶೀರ್ವಾದವನ್ನು ಪಡ್ಕೊಳ್ಳೋರು ಯಾರಂದ್ರೆ ನಮ್ಮ ಶರಣು ಸಲಗರ್ ಅವರಿದ್ದಾರೆ. ಅದಕ್ಕಾಗಿ ಮುಂದಿನ ಸಲ ಮಾಡ್ತಾರೆ ಅಂದಾಗ ಭಾಳ ಖುಷಿಯಾಗಿದೆ ನನಗೆ. ಹರ್ಕೋಡಪ್ಪರಿಗೆ ಅಂದೆವು, ಶರಣು ತಾನೇ ಮಾಡ್ತಾನೆ ಹೇಳ್ತೀವಿ ಅಂತಂದ್ರು. ಅದಕ್ಕಾಗಿ ಶರಣು ಹೇಳಿದ ಕೂಡಲೇ ಭಾಳ ಮುಂದಿನ ವರ್ಷ ನಮ್ಮಲ್ಲಿ ಏನು ಕೇಳಿದ ದೊಡ್ಡ ಟೆಂಟ್ ಹೊಡೆದು ಅಪ್ಪವರ ಅಧ್ಯಕ್ಷ ಅಪ್ಪವರ ಮತ್ತು ನನ್ನ ಇಬ್ಬರ ನೇತೃತ್ವದಲ್ಲಿ ಮುಂದಿನ ವರ್ಷ ನಮ್ಮ ಶರಣು ಸರ್ ಅವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ನಡೀತಿರತಕ್ಕಂಥ ಮಾತನ್ನು ಹೇಳಿ ನಿಮ್ಮೆಲ್ಲರ ಶಿಕ್ಷಕರಿಗೆ ಆ ವಿಶ್ವಗುರು ಬಸವಣ್ಣವರ ಆಶೀರ್ವಾದ ಮಾಡಲಿ. ನೀವು ಒಳ್ಳೆಯ ಶಿಕ್ಷಕರಾಗಿ ನಿಮ್ಮ ಜೀವನ ನೂರಾರು ವರ್ಷ ಬದುಕಿ ನಿಮಗೆ ದೇವರು ಕಲ್ಯಾಣ ಮಾಡಲಿ ಅಂತೇಳಿ ಆಶೀರ್ವದಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಓಂ ಶ್ರೀ ಗುರು ಬಸವಲಿಂಗಾಯ.
ನಮ್ಮ ಕರೆಗೆ ಓಗೊಟ್ಟು ಹುಲಸೂರಿನ ಶ್ರೀಗಳು ಬರುವುದಷ್ಟೇ ಅಲ್ಲ, ಬರ್ತಕ್ಕಂಥ ಶಿಕ್ಷಕರ ದಿನಾಚರಣೆ ನಮ್ಮ ಶ್ರೀಮಠದಲ್ಲೇ ಮಾಡೋಣ ಅಂತಕ್ಕಂಥ ಹೃದಯ ತುಂಬಿ ಪ್ರೀತಿಯಿಂದ ಹೇಳಿದ್ದಾರೆ. ಅಂತಹ ಪೂಜ್ಯರಿಗೆ ನಿಮ್ಮೆಲ್ಲರ ಭಕ್ತಿಪೂರ್ವಕ ಚಪ್ಪಾಳೆಯೊಂದಿಗೆ ಧನ್ಯವಾದವನ್ನು ತಿಳಿಸೋಣ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.